Narasimha Kempegowda Kempegowda.
ಆವಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಸಾರಿ ಆ ಫಿಲಮ್ ಶೂಟಿಂಗಲ್ಲೂ ಬಂದಿದ್ದರು. ಬಂದು ಎಲ್ಲರನ್ನೂ ಮಾತಾಡ್ಸಿದ್ರು. ಇವತ್ತು ಉಪೇಂದ್ರ ಅಂತ ನಾವು ಇವತ್ತು ಹೀರೋ ಆಗಿ, ಡೈರೆಕ್ಟ್ರಾಗಿ, ಕಾದಂಬರಿ ಎಲ್ಲವನ್ನು ಮಾಡಿ, ಹಾಡು ಎಲ್ಲ ಎಲ್ಲದರಲ್ಲೂ ಅವರು ಪಳಗಿದ್ದಾರೆ. ಆದರೆ ಅವತ್ತು ನಮ್ಮ ಹತ್ರ ಬರೋದಕ್ಕೂ ಯಾರೂ ಭಯ ಇತ್ತು. ಶಿವರಾಜ್ ಕುಮಾರ್ದು ಮೊದಲನೇ ರೋಲು, ಸೆಕೆಂಡ್ ರೋಲ್ ನಂದು ಬಂತು. ಅಂದರೆ ದೊಡ್ಡ ಫೈಟ್. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಓಂ ಅನ್ನುವಂಥ ಒಂದು ಚಿತ್ರ ಪ್ರಾರಂಭವಾಯಿತು. ಈ ಬೆಂಗಳೂರಿನೆಲ್ಲ ರೌಡಿಗಳನ್ನು ಈ ಚಿತ್ರದಲ್ಲಿ ತೆರೆಗೆ ತರಬೇಕು ಅನ್ನೋಂಥ ಒಂದು ಉದ್ದೇಶವನ್ನು ಡೈರೆಕ್ಟರಾದಂಥ ಉಪೇಂದ್ರ ಅವರು ಪ್ರಯತ್ನವನ್ನು ಪಟ್ಟರು. ಆ ಸಂದರ್ಭದಲ್ಲಿ ರವಿ ಬೆಳಗೆರವರು ಪತ್ರಿಕೆಯನ್ನು ನಡೆಸ್ತಾಯಿದ್ರು. ಅವರು ಎಲ್ಲ ರೌಡಿಗಳ ಹತ್ರನೂ ಚೆನ್ನಾಗಿದ್ದರು. ಚೆನ್ನಾಗಿದ್ರು ಅಂದರೆ ಅವ್ರ ಉಪಯೋಗಕ್ಕೆ, ಏನೇನು ಸ್ವಾರ್ಥಕ್ಕೇನಿಲ್ಲ, ಅವರು ಅವರು ಅವರ ಅನುಕೂಲಕ್ಕೆ ಎಲ್ಲರ ಹತ್ರನೂ ಬಳಸ್ ಬಳಕೆ ಮಾಡ್ಕೊಂಡು ಎಲ್ಲರ ಹತ್ರನೂ ಚೆನ್ನಾಗಿದ್ದರು. ಆ ಚೆನ್ನಾಗಿದ್ದ ಸಂದರ್ಭದಲ್ಲಿ ಈ ಥರ ಎಲ್ಲರನ್ನೂ ಕರೆಸಿ ಮಾಡೋದು ಹೇಗೆ ಅಂದಾಗ, ಇಲ್ಲ ನಾನು ಕರೆಸ್ತೀನಿ ಅಂತ ಹೇಳಿ, ನಾನು ಪರಿಚಯ ಮಾಡಿಸ್ಕೊಡ್ತೀನಿ ಅಂತೇಳಿ ರವಿ ಬೆಳಗೆರವರು ಈ ಚಿತ್ರದಲ್ಲಿ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಡೋದಕ್ಕೆ ಕೇಳ್ತಾ ಇದ್ದಾರೆ, ದಯವಿಟ್ಟು ನೀವೇನೋ ಸಹಕರಿಸೋದಾದರೆ ನಾವು ಮಾತಾಡ್ತೀವಿ. ಆಯಿತು, ಮಾತಾಡಿದ್ರೆ ಮಾತಾಡಿ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ವಿ. ಆಗ ನಮ್ಮ ಚಿತ್ರರಂಗಕ್ಕೂ ನಮಗೂ ಈ ಡೈರೆಕ್ಟ್ರಿಗೂ ಬ್ಲೋಕರ್ ಕೆಲಸನ ರವಿ ಬೆಳಗೆರವರು ಮಾಡಿದ್ರು. ಮಾಡಿದ್ಮೇಲೆ ಹೋಗಿ ಹೇಳಿದ್ರು, ಆಯಿತು ಮಾಡ್ತೀವಿ ಅಂತ ನಾವು ಒಪ್ಕೊಂಡ್ವಿ. ಶಿವರಾಜ್ ಕುಮಾರ್ದು ಮೊದಲನೇ ರೋಲು, ಸೆಕೆಂಡ್ ರೋಲ್ ನಂದು ಬಂತು. ಅಂದರೆ ದೊಡ್ಡ ಫೈಟ್, ಎಲ್ಲದರಲ್ಲೂ ನಾನು ಇನ್ವಾಲ್ವ್, ಅಂದರೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಇನ್ವಾಲ್ವ್ ಆಗಿ ನಾವಿದ್ವಿ. ಆ ಪಿಕ್ಚರೆಲ್ಲ ಒಂದು ಯಶಸ್ವಿ ಆದಲ್ಲಿ ಸಾಕದು ಮುಕ್ತಾಯನೂ ಆಗುವ ಹಂತಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟು ಈ ಚಿತ್ರವನ್ನು ಬಿಡುಗಡೆ ಮಾಡಬಾರ್ದು ಅಂತ ಒಂದು ಸನ್ನಿವೇಶನ ಕ್ರಿಯೇಟ್ ಮಾಡಿದ್ರು. ಕಾರಣ ಏನಪ್ಪ ಅಂದರೆ, ಆ ಒಂದು ಎಂಬತ್ನಾಲ್ಕು ಎಂಬತ್ತೈದು ತೊಂಬತ್ತರ ದಶಕದಲ್ಲಿ ಭಾಳ ಸ್ಪೀಡಿತ್ತು ರೌಡಿಸಮ್ ಆ ಬೆಂಗಳೂರು. ಒಂದೊಂದು ಕಡೆ ಐನೂರು ಜನ ಸಾವಿರ ಜನ ಒಂದೊಂದು ಫೀಲ್ಡಲ್ಲಿದ್ದಂಥ ಒಂದು ಸನ್ನಿವೇಶ, ಅದು ದೊಡ್ಡ ಒಂದು ವಾರ ಇದ್ದಂಗಿತ್ತು. ಹಿಂಗೆಲ್ಲ ಹೆಸರು ಮಾಡಿದ ಜನ ಹೋಗಿ ಇವತ್ತು ಪಿಕ್ಚರ್ ಮಾಡಿ ಪಿಕ್ಚರಲ್ಲಿ ಹೀರೋಗಳಾಗ್ಬಿಟ್ಟು ಇವರೇ ಒಂಥರ ಕಡಿಯೋದು ಕತ್ತರಿಸೋದು ತೋರಿಸಿದ್ರೆ ಸಮಾಜಕ್ಕೆ ಸಂದೇಶ ಏನೋ ಹೋಗುತ್ತೆ ಒಂದು. ಇದನ್ನು ಯಾರ ನೋಡ್ಕೊಂಡು ಮತ್ತೆ ರೌಡಿಸಮ್ ಸ್ಟಾರ್ಟ್ ಮಾಡಿದ್ರೆ ಇದು ಯಾವ ದಿಕ್ಕಲ್ಲಿ ಸಾಗುತ್ತೆ, ಅದಕ್ಕೋಸ್ಕರ ಈ ಫಿಲಮ್ನ ಬಿಡುಗಡೆ ಮಾಡಬಾರ್ದು ಅಂತ ಹೇಳಿ ಅದಕ್ಕೆ ಒಂದು ತಡೆಗೋಡೆಯನ್ನು ಕಮಿಷನವರು ಮಾಡಿದ್ರು. ತಡೆಗೋಡೆ ಆದಮೇಲೆ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ಶಿವರಾಜ್ ಕುಮಾರು, ಹಾಗಾಗಿ ಇವಾಗ ಮಗನ ಪಿಕ್ಚರು ಬ್ಯಾನ್ ಆಗ್ತದೆ ಅಂದಾಗ, ಯಾಕೆಂದರೆ ಅತಿ ದೊಡ್ಡ ಹೆಸರನ್ನು ಗಳಿಸ್ತಂಥವ್ರು ರಾಜ್ಕುಮಾರ್ ಅವರು. ಯಾಕೆಂದರೆ karnataka ದಲ್ಲಿ ಅವರಷ್ಟು ಹೆಸರನ್ನ ಯಾರೂ ಮಾಡೋಕ್ಕಾಗ್ದಂಥವ್ರು. ಅವ್ರ ಮಾತಿಗೆ ಯಾವತ್ತೂ ಬೇರೆಯವ್ರ ಧ್ವನಿ ಎತ್ತಿಲ್ಲ. ಆಮೇಲೆ ಬೇರೆಯವ್ರ ವಿಷಯದಲ್ಲಿ ಅವ್ರು ಯಾವತ್ತೂ ತಲೆ ಹಾಕ್ತವ್ರಲ್ಲ. ಚಿತ್ರರಂಗ ಕಲೆ ಬಿಟ್ಟರೆ ಅವ್ರ ವೈಯಕ್ತಿಕವಾದಂಥ ಒಂದು ಮುನ್ನಡೆ ಬಿಟ್ಟರೆ ಅವ್ರು ಯಾವುದು ಸನ್ನಿವೇಶಕ್ಕೆ ತಲೆ ಹಾಕ್ತವ್ರಲ್ಲ. ಆವಾಗ ಇಲ್ಲ ಇದೇನಾದರೂ ಮಾಡಬೇಕು ಅಂತ ಹೇಳಿ ಕಮಿಷನರ್ ಹತ್ರ ಮತ್ತು ಫಿಲಮ್ ಚೇಂಬರ್ಗೆ ಒಂದು ಕಂಪ್ಲೇಂಟನ್ನು ಮಾಡಿದ್ರು. ನೋಡಿ, ಈ ಪಿಕ್ಚರ್ ಬಿಡುಗಡೆ ಆಗಬೇಕು, ಈ ರೌಡಿಗಳು ಸೇರಿ ಮಾಡೋದ್ರಿಂದ ಏನಾಗುತ್ತೆ ಅಂತ ನಮಗೆ ಗೊತ್ತಿಲ್ಲ. ನಾವು ಅಭಿನಯಕ್ಕೆ ಮಾತ್ರ ಅವ್ರನ್ನ ಕರೆಸ್ಕೊಂಡ್ವಿ. ಈಗ ಅವರಾಗ ಅವರು ಪಾತ್ರ ಬೇಕು ಅಂತ ಕೇಳ್ಕೊಂಬಂದಿದ್ರು, ನಾವು ತಿರಸ್ಕಾರ ಮಾಡ್ಬೋದಾಗಿತ್ತು. ಹಣ ಕೇಳಿ ಮಾಡಿದರು ನಾವು ತಿರಸ್ಕಾರ ಮಾಡ್ಬೋದಾಗಿತ್ತು. ಇಲ್ಲಿ ಹಾಗಾಗಿಲ್ಲ, ನಾವೇ ವಾಲಂಟ್ರಿಯಾಗಿ ಹೋಗಿ ಅವ್ರನ್ನ ಮನಸ್ಸಿನ ಪರಿವರ್ತನೆ ಮಾಡ್ಕೊಂಡು ನಾವು ಫಿಲಮಿಗೆ ಕರ್ಕೊಂಬಂದು ಇವತ್ತು ಪಿಕ್ಚರ್ನಲ್ಲಿ ಯಾವುದೂ ಇಲ್ದಂಗೆ ಕಟ್ ಮಾಡಿದ್ರೆ ಎಲ್ಲೋ ಒಂದು ಕಡೆ ನಮ್ಮ ಚಿತ್ರರಂಗಕ್ಕೆ ಮತ್ತು ನಮಗೂ ಒಂದು ವ್ಯಕ್ತಿತ್ವಕ್ಕೆ ಎಲ್ಲೋ ಧಕ್ಕೆ ಆಗ್ತದೆ ಅಂತೇಳಿ ಅವತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಯಾರಿಗೆ ಹೇಳಿದ್ರು ಬಿಟ್ಟರು ಗೊತ್ತಿಲ್ಲ. ಹಾಗಾಗಿ ಎಲ್ಲ ರೋಲನ್ನು ಕಟ್ ಮಾಡಿ ಕೊನೆಗೆ ಒಂದು ಮಚ್ಚು ರಿವಾಲ್ವಾರು ಇವೆಲ್ಲ ಬಿಸಾಕೋದು ಒಂದೇ ಒಂದು ಸೀನ್ರನ್ನ ಲಾಸ್ಟಲ್ಲಿ ಕೊಡಿ ಹೋಗಲಿ, ಅವರು ಬಂದಾಗ ನಾವು ಮಾಡಿಸಿದ್ಕೆ ಒಂದು ಸೀನ್ರಲ್ಲಿ ಅವರು ಫೈಟು ಗೀಟು ಭಾಷಣ ಸಂಭಾಷಣೆ ಯಾವುದೂ ಬೇಡ ಅಂತೇಳಿ ಎಲ್ಲ ಕಟ್ ಮಾಡಿ ಅದನ್ನು ಮುಂಚೂಣಿಗೆ ತಂದರು.
ನೂರು ದಿನ ದ್ವೇಷ ಹಸು ಇಟ್ಕೊಂಡು ಬಾಳಕ್ಕಿಂತ ಈ ರೀತಿ ನನ್ನ ಹೆಂಡತಿ ಮಕ್ಕಳ ಜೊತೆ ಒಂದ್ ದಿವಸ ಸುಖವಾಗಿ ಬಾಳಿದ್ರೆ ಅಷ್ಟೇ ಸಾಕು.
ಆವಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಸಾರಿ ಆ ಫಿಲಮ್ ಶೂಟಿಂಗಲ್ಲೂ ಬಂದಿದ್ದರು. ಬಂದು ಎಲ್ಲರನ್ನೂ ಮಾತಾಡ್ಸಿದ್ರು. ಅವ್ರು ಒಂದೇ ದಿನ ಬಂದು ಒಳ್ಳೆ ನಗ್ನಗ್ತಾ ಮಾತಾಡಿ ಚೆನ್ನಾಗಿ ಮಾಡಿ ಅಂತ ಹೇಳ್ಬಿಟ್ಟು ಹೋದ್ರು, ಹೊರಟರು ಅಷ್ಟೇ. ಅದಾದಮೇಲೆ ಪಿಕ್ಚರು ಬಿಡುಗಡೆ ಆಯಿತು. ಇವತ್ತು ಇಪ್ಪತ್ತೈದು ವರ್ಷದ ಸಿಲ್ವರ್ ಜುಬ್ಲಿನೂ ಆಚರಣೆಯನ್ನು ಮಾಡ್ತು. ಹಾಗಾಗಿ ಅದೊಂದು ಮೈಲಿಗಲ್ಲಾಗಿ ಅವತ್ತಿಂದನೂ ಶಿವರಾಜ್ಕುಮಾರ್ ತಂದೆ ಹಾದಿಯಲ್ಲಿ ರಾಜ್ಕುಮಾರ್ ಏನು ಅಭಿನಯವನ್ನು ಮಾಡಿ ಜನರ ಮನ್ನಣೆಯನ್ನು ಪಡೆದು ಎಲ್ಲರ ಹೃದಯದಲ್ಲಿ ನೆಲೆಸಿದ್ರು, ಅದೇ ಹಾದಿಯಲ್ಲಿ ಶಿವರಾಜ್ಕುಮಾರ್ ಹೋಗ್ತಾ ಇದ್ದಾರೆ. ಅದೊಂದು ನಮಗೆ ಒಂದು ಹೆಮ್ಮೆ. ಅಂಥ ಒಂದು ಚಿತ್ರದಲ್ಲಿ ನಮಗೂ ಸಹ ಅವಕಾಶವನ್ನು ಕೊಟ್ಟಿದ್ದಾರೆ. ನಮಗೂ ಒಂದು ಸಂತೋಷ. ಏನಂದರೆ ನಾವು ಬಯಸದೆ ಬಂದ ಭಾಗ್ಯ, ನಾವೇನು ಪಿಕ್ಚರಲ್ಲಿ ಮಾಡಬೇಕು ಅಂತ ಇರಲಿಲ್ಲ. ಇವತ್ತು ಉಪೇಂದ್ರ ಅಂತ ನಾವು ಇವತ್ತು ಹೀರೋ ಆಗಿ, ಡೈರೆಕ್ಟ್ರಾಗಿ, ಕಾದಂಬರಿ ಎಲ್ಲವನ್ನು ಮಾಡಿ ಹಾಡು ಎಲ್ಲ ಎಲ್ಲದರಲ್ಲೂ ಅವರು ಪಳಗಿದ್ದಾರೆ. ಆದರೆ ಅವತ್ತು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ನಮ್ಮ ಹತ್ರ ಬರೋದಕ್ಕೂ ಯಾರೂ ಅವ್ರಿಗೆ ಭಯ ಇತ್ತು. ಮಾತಾಡ್ಸಿದ್ರೆ ಏನಂತಾರೋ, ಬಡದು ಏನನ್ನ ಅವರು ಮಾ ಏನಂದರೆ ರೌಡಿಗಳು ಅಂದರೆ ಹೊಡೆದು ಬಿಡ್ತಾರೆ, ಮಾತಿಗಿಂತ ಮುಂಚೆ ಹೊಡಿತಾರೆ ಅನ್ನೋ ಒಂದು ಭಯ ಇತ್ತು. ಹಾಗಾಗಿ ಅವ್ರು ಹೇಳೋರು ಏನೋ ಹೋಗಿ ಮಾತಾಡ್ಸ್ಬಾರ್ದ ಅಂತ. ಆವಾಗ ಯಾರಾದರೂ ಹೋಗಿ ಮಾತಾಡ್ಸಿದ್ರೆ ಹೆಂಗೆ ಮಾತಾಡ್ಸೋದು, ಏನೋ ಅಂದ್ಬಿಟ್ರೆ ಬೈದ್ಬಿಟ್ರೆ ಏನೋ ಹೊಡೆದ್ಬಿಟ್ರೆ ಅವ್ರಿಗೆ ಅದೇ ಭಯ ಇತ್ತು. ಆವಾಗ ರವಿ ಬೆಳಗರು, ಏ ನೀನೇನು ಬರ್ರಿ ಇಲ್ಲಿ ಅಂದ್ಬಿಟ್ಟು ಕ ನನ್ನ ಹತ್ರನೇ ಫಸ್ಟ್ ಕರ್ಕೊಂಬಂದರು. ಸರ್ ಹೇಗಿದ್ದೀನಿ ಅಂದರೆ ಚೆನ್ನಾಗಿದ್ದೀನಿ, ನಾವೇನು ಮಾಡಿದ್ರೆ ನಿಮ್ಗೇನು ಟೆನ್ಷನ್ ಇಲ್ವಾ ಅಂದರು. ಯಾವ ಟೆನ್ಷನಪ್ಪ, ನಾವು ಮನುಷ್ಯರೇ, ನಮ್ಮ ದ್ವೇಷಕ್ಕೆ ನಾವು ಹೊಡೆದಾಡ್ತೀವಿ, ಅದಕ್ಕೆ ನೀನು ಯಾಕೆ ಟೆನ್ಷನ್ ತೊಗೊಂಡು ನೀನು ಯಾಕೆ ಭಯ ಬೀಳ್ತೀಯ ಅಂತ ಹೇಳಿದೆ. ಆದರೂ ನಮಗೆ ಭಯ ಅಂತ ಅದು ನಮ್ಮ ಹತ್ರಕ್ಕೆ ಬರ್ತಿರ್ಲಿಲ್ಲ. ಅವ್ರಿಗೆ ಏನು ಬೇಕೋ ಕಳಿಸ್ಬಿಟ್ಟು ನಮ್ಮನ್ನು ದೂರನೇ ಇಟ್ಟಿದ್ರು. ಆ ಪಾತ್ರಕ್ಕೆ ಮಾತ್ರ ಅಭಿನಯಕ್ಕೆ ತೊಗೊಂಡ್ರು. ಆ ಭಯ ಅವತ್ತು ಅವತ್ತಿನ ಸನ್ನಿವೇಶ ಆಯಿತು. ಇವತ್ತು ಎಲ್ಲರ ವಿಷಯ ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಎಲ್ಲರೂ ಸ್ನೇಹಿತರಾಗಿದ್ದಾರೆ, ಎಲ್ಲರೂ ಮಾತಾಡ್ತಾರೆ. ಇವತ್ತು ಯಾರಿಗೆ ಯಾರು ಭಯನೂ ಇಲ್ಲ.
Kempegowda Kempegowda.